ಈ ಸಿನಿಮಾ ನನಗೆ ಬಹುಶಃ ಎರಡು ವರ್ಷದ ಹಿಂದೆ ಆ, ಪುನೀತ್ ಅವ್ರು ಬಂದು ಆ, ಮಾತಾಡಿಸಿದ್ದು. ಅದಾಗಾದ ನಂತರ ಏನು ನಡೀತಾ ಇದೆ ಅನ್ನೋದ್ರ ಮಾಹಿತಿ ನನಗಿರಲಿಲ್ಲ. ಸೊ ಈಗ ಮೊನ್ನೆ ಟೀಸರ್ ತಗೊಬಂದಾಗ ಆ್ಯಕ್ಚುಲಾಗಿ ವಿಜುವಲ್ಸಿಗೆ ಏನು ಸ್ಕೋರ್ ಮಾಡಬೇಕು ಅಂತ ಯೋಚನೆ ಮಾಡ್ಕೋತಾ ಕೂತಾಗ ಈಗೇನು ನೀವು ಔಟ್ಪುಟ್ ನೋಡಿದ್ರಿ ಅದು ನಿಮಗೆ ಕಾಣಿಸ್ತಾ ಇದೆ. ಆ, ಚಿತ್ರದಲ್ಲಿ ಒಟ್ಟು ಎರಡು ಹಾಡುಗಳಿದೆ. ಆ, ನಾಗೇಂದ್ರ ಪ್ರಸಾದ್ ಸರ್ ಲಿರಿಕ್ಸ್ ಬರೀತಾ ಇದ್ದಾರೆ. ಸೊ ಎಲ್ಲರಿಗೂ ಒಳ್ಳೇದಾಗಲಿ, ತಂಡಕ್ಕೆ ಒಳ್ಳೇದಾಗಲಿ ಅಂತ ಆಶಿಸ್ತೀನಿ ಸರ್. Thank you.
So ಇದು ನನ್ನ ಮೊದಲನೇ ವೇದಿಕೆ. ಸೊ ಎಲ್ಲರಿಗೂ thank you ಬಂದಿರೋದಕ್ಕೆ. ಆ, ಮಾಧ್ಯಮದವರಿಗೆ ಹಾಯ್, ನಮಸ್ಕಾರ. ಫಸ್ಟ್ ಆಫ್ ಆಲ್ ನನ್ನ ಮೂವಿಗೆ ನಾನು ಆರ್ ಎಸ್ ಆರ್ ಮೂವಿ ಡೌ ಮಾಸ್ಟರ್ ಅಂತ ನಮ್ಮ ಗುರುಗಳಾದ ಕಿರಣ್ ಅವರ ಅಂಡರ್ಲಿಂಗ್ ಆಗಿ ನಾನು ಅಸಿಸ್ಟೆಂಟಾಗಿ ವರ್ಕ್ ಮಾಡ್ತಿದ್ದೆ. ಸೊ ಆ ಮೂವಿ ಮೂಲಕ ನನಗೆ ಆರ್ಯ ಸರ್ ಪರಿಚಯ. ಸುಮಾರು ಎರಡು ವರ್ಷ ಆದಮೇಲೆ ಒಂದು ಕಾಲ್ ಬರುತ್ತೆ, ಸರ್ ಈ ಥರ ಹೊಸ ಒಂದು ಮೂವಿ ನಡೀತದೆ, ಅದಕ್ಕೆ ನಿಮ್ಮನ್ನು ಡಿ ಒ ಪಿ ಆಗಿ ಮಾಡಬೇಕು ಅಂದಾಗ ನನಗೆ ಸ್ವಲ್ಪ ಫಸ್ಟ್ ಮೂವಿ ಆಗಿರೋದ್ರಿಂದ ನನಗೆ ಸ್ವಲ್ಪ ಡೌಟ್ ಇತ್ತು, ಹೇಗೆ ಮಾಡೋದು, ಏನು ಕತೆ ಅಂತ. ಸೊ ಫಸ್ಟ್ ಡ ಪುನೀತ್ ಸರ್ ಕತೆ ನರೇಶನ್ ಕೇಳಿದಾಗಿಂದ I was hooked. So ಈ ಕತೆ ನಾನು ಮಾಡಬೇಕು ಅಂಥೇಳಿ ಎಲ್ಲರೂ ನನಗೆ ತುಂಬ ವೆಲ್ಕಮಿಂಗ್ ಆಗಿದ್ದರು. ನಂಗೆ ತುಂಬ ಸಪೋರ್ಟ್ ಮಾಡಿದ್ದು ಫಸ್ಟ್ ಆಫ್ ಆಲ್ ನಮ್ಮ ಲೈಟ್ ಟೀಮ್ ಪ್ರಕಾಶ್ ಅಣ್ಣ ಮತ್ತು ರಾಜಣ್ಣ ಅವ್ರಿಗೆ thank you ಹೇಳಬೇಕು. ಆರ್ಯ ಸರ್, ನಮ್ಮ ಅಸಿಸ್ಟೆಂಟ್ ಡೈರೆಕ್ಟ್ರ್ ಎಲ್ಲರೂ ಎಲ್ಲರಿಗೂ thank you ಹೇಳಬೇಕು. ಪುನೀತ್ ಸರ್, ನಮ್ಮ ಪ್ರೊಡ್ಯೂಸರ್, ಎಲ್ಲರೂ ತುಂಬ ಚೆನ್ನಾಗಿ ನೋಡಿಕೊಂಡ್ರು. ಸೊ ಹಾಗೆ ವಿಜುವಲ್ಸ್ ಕೂಡ ಚೆನ್ನಾಗಿ ಬಂದಿದೆ ಅಂತ ಅನ್ಕೊತೀನಿ. ತುಂಬ ಈ ಥರ ವೇದಿಕೆಗಳ ಮೇಲೆ ಬಂದು ಮತ್ತಷ್ಟು ಕೆಲಸ ಮಾಡ್ಬೇಕಂತ ಆಶಿಸ್ತೀನಿ. Thank you.
Thank you.
ಆ, ವೇದಿಕೆ ಮುಂದೆ ಕುಂತಿರುವ ಗುರು ಹಿರಿಯರು ಮತ್ತು ಅಣ್ಣ ತಮ್ಮಂದಿರು ಹಾಗೂ ಅಕ್ಕ ತಂಗಿದಿರು ಮತ್ತು ನನ್ನ ಸ್ನೇಹಿತರು ಎಲ್ರಿಗೂ ನಮಸ್ಕಾರ. ಇದು ಅಮರಾವತಿ ಪೊಲೀಸ್ ಸ್ಟೇಷನ್. ನನಗೆ ಕರೆದಿ ಚಾನ್ಸ್ ಕೊಟ್ಟು, ಒಂದು ಅವಕಾಶ ಕೊಟ್ಟು ಆ್ಯಕ್ಟ್ ಮಾಡುವಂತ ಹೇಳಿದವರು ಪುನೀತ್ ಸರ್ ಮತ್ತು ದಯಾ ಸರು ಮತ್ತು ಆರ್ಯ ಸರು ಮತ್ತು main producer Pradeep sir.
ಇಲ್ಲ, ಬಿಟ್ಟರೆ ಇನ್ನೂ ಒನ್ ಅವರ್ ಮಾಡ್ತಾರೆ. ಸಾಂಗ್ಸ್ ಅಷ್ಟೇ main, director, producer, hero, heroine ಅಷ್ಟೇ ಮೇನು.
Totally ಒಂದು ಒಳ್ಳೆ ಟೀಮು. ಮತ್ತು ಧರ್ಮಣ್ಣ ಮತ್ತು ಮೇಡಮ್ ಹೆಸರು ಗೊತ್ತಿಲ್ಲ ನನಗೆ.
ಒನ್ ಅವರ್ ಕೂತ್ಕೊಂಡು ತೆಗೆದು ಹೋಗೋದೇ ಇಲ್ಲ.
ಮತ್ತು ಸರ್ ನಿಮ್ಮದು ಪರಿಚಯ ಇಲ್ಲ ನನಗೆ, ಸಾರಿ. ಬಟ್ ಬಜರಂಗಿ ಪ್ರಸನ್ನ ಸರ್, ಎಲ್ರಿಗೂ thanks. ಯಾಕೆಂದರೆ ನನ್ನ ಹೊಸ ಪರಿಚಯ ಇದು. ಇನ್ಮೇಲೆ ಪರಿಚಯ ಮಾಡ್ಕೊತೀನಿ, ಚೆನ್ನಾಗಿ ಆ್ಯಕ್ಟ್ ಮಾಡ್ತೀನಿ. Thank you.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada news ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.